ನಾನು ತುಟಿ ಬಿಚ್ಚಿಲ್ಲ, ಅವಳೂ ಬಾಯಿ ತೆರೆದಿಲ್ಲ. ನಾನು ತುಟಿ ಬಿಚ್ಚಿಲ್ಲ, ಅವಳೂ ಬಾಯಿ ತೆರೆದಿಲ್ಲ. ಕಣ್ಣಿಗೆ ಕಣ್ಣು ಸಂಧಿಸಿದವು, ಕಣ್ಣಿಗೆ ಕಣ್ಣು ಸಂಧಿಸಿದವು, ಸಂವಾದವಾಯಿತು. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗಿರೀಶ್ ಜಕಾಪುರೆ ಅವರ ಒಂದು ಗಜಲನ್ನು ವಾಚಿಸಲಿದ್ದೇನೆ. ತಮಗೆ ಅನೇಕರಿಗೆ ಗೊತ್ತಿರ್ಬೋದು, ಗಜಲ್ ಉರ್ದು ಭಾಷೆಯ ಸಾಹಿತ್ಯದ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ಪ್ರಕಾರ. ವಿಶೇಷವಾಗಿ ಮಧುರ ಭಾವನೆಗಳನ್ನು, ಅದರಲ್ಲೂ ಗಂಡು ಹೆಣ್ಣಿನ ಪ್ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಈ ಸಾಹಿತ್ಯ ಪ್ರಕಾರ ಬಳಕೆಯಾಗಿದೆ. ಕನ್ನಡದಲ್ಲೂ ಆರಂಭದಲ್ಲಿ ಇದೇ ಕಾರಣಕ್ಕಾಗಿ, ಇದೇ ಉದ್ದೇಶಕ್ಕಾಗಿ ಈ ಗಜಲ್ ಬಳಕೆಯಾದರೂ ಕೂಡ ಇತ್ತೀಚೆಗೆ ಅದು ತನ್ನ ವ್ಯಾಪ್ತಿಯನ್ನು ಈ ಪ್ರೀತಿ ಪ್ರೇಮದ ಆಚೆಯು, ವೈಯಕ್ತಿಕ ಭಾವನೆಗಳ ಆಚೆಯೂ ವಿಸ್ತರಿಸಿಕೊಂಡು ಸಾಮಾಜಿಕ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಈ ಹೀಗೆ ಪ್ರೀತಿ ಪ್ರೇಮದ ಗಡಿಯಾಚೆಗೆ ಗಜಲನ್ನು ತಂದಿರತಕ್ಕಂತಹ ಮತ್ತು ಅದನ್ನು ವೈಚಾರಿಕವಾಗಿಯೂ ಕೂಡ ಬಳಸಬಹುದು ಎಂದು ತೋರಿಸಿಕೊಟ್ಟಂಥ ಒಬ್ಬ ಬಹಳ ಮುಖ್ಯವಾಗಿರ್ತಕ್ಕಂಥ ಲೇಖಕರು, ಕವಿ ಗಿರೀಶ್ ಜಕಾಪುರೆಯವರು. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದವರಾಗಿರ್ತಕ್ಕಂಥ ಗಿರೀಶ್ ಜಕಾಪುರೆ ಅನೇಕ ಉರ್ದು ಗಜಲ್ಗಳನ್ನು ಅರ್ಥಪೂರ್ಣವಾಗಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸ್ವತಃ ತಾವೇ ಅನೇಕ ಗಜಲ್ಗಳನ್ನು ಬರೆದಿದ್ದಾರೆ. ಅವರ ಸಾವಿರ ಕಣ್ಣಿನ ನವಿಲು ಅಂತಕ್ಕಂಥ ಗಜಲ್ ಸಂಕಲನದಿಂದ ಆಯ್ದಿರ್ತಕ್ಕಂಥ ಒಂದು ಗಜಲನ್ನು ಈಗ ಪ್ರಸ್ತುತಪಡಿಸ್ತೇನೆ. ತಮ್ಮೆಲ್ಲರಲ್ಲೂ ವಿನಂತಿ, ಯಾರು ಹೊಸದಾಗಿ ಈ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಗಜಲ್ ವಾಚನವನ್ನು ಸಂಪೂರ್ಣ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಗಜಲನ್ನು ವಾಚಿಸ್ತೇನೆ. ಆಲಿಸಿ ಗಿರೀಶ್ ಜಕಾಪುರೆಯವರ ಗಜಲ್. ಶಬ್ದಕ್ಕೆ ಪ್ರತಿಶಬ್ದ ಬೆಳೆಯಿತು, ವಾದವಾಯಿತು. ಶಬ್ದಕ್ಕೆ ಪ್ರತಿಶಬ್ದ ಬೆಳೆಯಿತು, ವಾದವಾಯಿತು. ಸಖಿ ಇಲ್ಲಿ ಮಾತನಾಡುವುದು ಅಪರಾಧವಾಯಿತು. ಸಖಿ ಇಲ್ಲಿ ಮಾತನಾಡುವುದು ಅಪರಾಧವಾಯಿತು. ನಾನು ಕುಡಿತದ ಅಮಲಿನಲ್ಲಿ ವಿರಹದ ಗಜಲ್ ಬರೆದೆ. ನಾನು ಕುಡಿತದ ಅಮಲಿನಲ್ಲಿ ವಿರಹದ ಗಜಲ್ ಬರೆದೆ. ಅವಳೊಮ್ಮೆ ಬಿಕ್ಕಿದಳು, ಪೂರ್ತಿ ಅನುವಾದವಾಯಿತು.
ಅವಳೊಮ್ಮೆ ಬಿಕ್ಕಿದಳು, ಪೂರ್ತಿ ಅನುವಾದವಾಯಿತು. ನಾನು ತುಟಿ ಬಿಚ್ಚಿಲ್ಲ, ಅವಳೂ ಬಾಯಿ ತೆರೆದಿಲ್ಲ. ನಾನು ತುಟಿ ಬಿಚ್ಚಿಲ್ಲ, ಅವಳೂ ಬಾಯಿ ತೆರೆದಿಲ್ಲ. ಕಣ್ಣಿಗೆ ಕಣ್ಣು ಸಂಧಿಸಿದವು, ಕಣ್ಣಿಗೆ ಕಣ್ಣು ಸಂಧಿಸಿದವು, ಸಂವಾದವಾಯಿತು. ಭಾರತದೊಳಗಿನ ಮಹಾಭಾರತ ಮುಗಿಯುವುದಿಲ್ಲ, ಭಾರತದೊಳಗಿನ ಮಹಾಭಾರತ ಮುಗಿಯುವುದಿಲ್ಲ. ತೊಡೆ ತಟ್ಟಿದರೆ ಸಾಕು, ತೊಡೆ ತಟ್ಟಿದರೆ ಸಾಕು, ರಣ ಶಂಖನಾದವಾಯಿತು, ರಣ ಶಂಖನಾದವಾಯಿತು. ನಾವು ಜಗದ ಏನನ್ನೂ ಹಾಳು ಮಾಡಿಲ್ಲ ಸಾಕಿ, ನಾವು ಜಗದ ಏನನ್ನೂ ಹಾಳು ಮಾಡಿಲ್ಲ ಸಾಕಿ. ಮತ್ತೇಕೆ ಇಷ್ಟು ತೀವ್ರ ಪ್ರತಿರೋಧವಾಯಿತು, ಮತ್ತೆ ಏಕೆ ಇಷ್ಟು ತೀವ್ರ ಪ್ರತಿರೋಧವಾಯಿತು? ಮೌನ ತಾಳಿತು ನನ್ನ ಪ್ರೀತಿ ತಾಜಮಹಲಿನಲ್ಲಿ, ಮೌನ ತಾಳಿತು ನನ್ನ ಪ್ರೀತಿ ತಾಜಮಹಲಿನಲ್ಲಿ, ಗೋಲು ಗುಂಬಜಿನಲ್ಲಿ ಕರೆಗೆ ಪ್ರತಿಸಾದವಾಯಿತು, ಕರೆಗೆ ಪ್ರತಿಸಾದವಾಯಿತು. ಸುಮ್ಮನೆ ಕೈ ಎಳೆದೆ ನೀನು ಈ ಬಂಡೆಗಳ ಮೇಲೆ, ಸುಮ್ಮನೆ ಕೈ ಎಳೆದೆ ನೀನು ಈ ಬಂಡೆಗಳ ಮೇಲೆ, ಹಂಪೆಯ ಕಲ್ಲಿನ ಕಂಬಗಳಲ್ಲಿ ನಾದವಾಯಿತು, ಹಂಪೆಯ ಕಲ್ಲಿನ ಕಂಬಗಳಲ್ಲಿ ನಾದವಾಯಿತು. ಅನ್ನದ ಅಗುಳಿನ ನಾಮ ರೂಪ ಅನಂತ ಅಲ್ಲಮ, ಅನ್ನದ ಅಗುಳಿನ ನಾಮ ರೂಪ ಅನಂತ ಅಲ್ಲಮ. ಎಸೆದರೆ ಎಂಜಲು, ಎಸೆದರೆ ಎಂಜಲು, ಎತ್ತಿದರೆ ಪ್ರಸಾದವಾಯಿತು, ಎತ್ತಿದರೆ ಪ್ರಸಾದವಾಯಿತು. ಶಬ್ದಕ್ಕೆ ಪ್ರತಿಶಬ್ದ ಬೆಳೆಯಿತು, ವಾದವಾಯಿತು. ಶಬ್ದಕ್ಕೆ ಪ್ರತಿಶಬ್ದ ಬೆಳೆಯಿತು, ವಾದವಾಯಿತು. ಸಖಿ, ಇಲ್ಲಿ ಮಾತನಾಡುವುದೂ ಅಪರಾಧವಾಯಿತು, ಮಾತನಾಡುವುದೂ ಅಪರಾಧವಾಯಿತು. ಧನ್ಯವಾದಗಳು.